ಕಾರಣ ಯಾಕಪ್ಪ ಅಂತಂದರೆ ನಾನು ಉತ್ತರ ಕೊಡುವಾಗ ಹಿಂದಿನ ಸರ್ಕಾರದಲ್ಲಿ ಮಾಡಿದಂಥ ಹಗರಣಗಳು ಸುಮಾರು ಇಪ್ಪತ್ತೊಂದಕ್ಕೂ ಹೆಚ್ಚು ಹಗರಣಗಳನ್ನು ಪ್ರಸ್ತಾಪ ಮಾಡಿದ್ದೆ ಅವೆಲ್ಲಕ್ಕೂ ಕೂಡ ತ್ವರಿತವಾಗಿ ಚಾಲನೆ ಕೊಡಲಿಕ್ಕೆ ಮತ್ತೆ ಏನು ಮಾಡಬೇಕು ಅಂತ ಸರ್ಕಾರಕ್ಕೆ ಸಲಹೆ ಕೊಡಲಿಕ್ಕೆ ಕ್ಯಾಬಿನೆಟ್ಗೆ ಸಲಹೆ ಕೊಡಲಿಕ್ಕೆ ಕ್ಯಾಬಿನೆಟ್ ಹಾಂ ಎಲ್ಕು ಮಾಡಿಲ್ಲ ಈಗ ತನಿಖೆ ಆಯೋಗ ಮಾಡಿರೋದು ರಿಕ್ರೂಟ್ಮೆಂಟ್ ಫಾರ್ಟಿ ಪರ್ಸೆಂಟ್ ಕೋವಿಡ್ ನೈನ್ಟೀನ್ ಮಾಡಿರೋದು ಸೊ ಬಿಟ್ಕಾಯಿನ್ ಅದು ಮಾಡಿದ್ರು ಇನ್ನೂ ಪ್ರಿಲಿಮಿನರಿ ವರದಿ ಕೊಟ್ಟಿದ್ದಾರೆ

ತನಿಖೆ ಯಾವ್ಯಾವ ಹಂತದಲ್ಲಿದ್ದಾವೆ ಬೇರೆ ಈಗ ಮಾಡದೇ ಇದ್ದರೆ ಯಾಕೆ ಮಾಡಿಲ್ಲ ಮಾಡಬೇಕಾಗಿದೆ ಇವನ್ನೆಲ್ಲ ನೋಡಲಿಕ್ಕೆ ಒಂದು ಕಮಿಟಿ ಮಾಡಿ ಮತ್ತು ಶಿಫಾರಸು ಮಾಡಲಿಕ್ಕೆ ಮಾಡ್ತಾಯಿದ್ದೀವಿ ಮತ್ತು ಸುಮ್ಮನೆ ಇರಪ್ಪ ನೀನು ನಾನು ಕೇಳೋಕೆ ಹೇಳೋಕ್ಕೂ ನೀನೇ ಪ್ರಶ್ನೆಗಳು ಕೇಳಿದ್ರೆ ಹಾಂ ಅದಕ್ಕೆ ಒಂದು ಸಮಿತಿ ಮಾಡಿದ್ದೀವಿ ಆ ಸಮಿತಿಯವರು ವರದಿ ಕೊಡ್ತಾರೆ ಮತ್ತೆ ಏನು ಕ್ರಮ ತಗೋಬೇಕು ಅಂತ ಸೂಚಿಸ್ತಾರೆ ಆ ಥರ ಮಾಡ್ತೀವಿ ಸರ್ ಈಗ ಎಲ್ಲ ಕಮಿಟಿಗಳು ನೇರವಾಗಿ ನಿಮಗೆ ವರದಿ ಮಾಡ್ಕೊಳ್ತವೆ ಎಲ್ಲ ತನಿಖಾ ಆಯೋಗಗಳು ನಿಮಗೆ ವರದಿ ಮಾಡ್ಕೊಳ್ತಾರೆ ಇನ್ನು ಮತ್ತಿನ್ ಇನ್ನೊಂದು ಕಮಿಟಿ ಮಾಡಿ ಅವರು ಮಾಹಿತಿ ಕೊಟ್ಟು ಅವರು ಸಲಹೆ ಕೊಟ್ಟು ಅಲ್ಲ ಅದಕ್ಕೆ ತ್ವರಿತವಾಗಿ ಕೊಡಿ ಅಂತ ಹೇಳಿ ಒಂದು ತಿಂಗಳೊಳಗಡೆ ಎರಡು ತಿಂಗಳೊಳಗಡೆ ಕೊಡಬೇಕು ಈಗ ಬಿಜೆಪಿ ದ್ವೇಷದ ರಾಜಕೀಯ ಅಂತ ಆರೋಪ ಮಾಡ್ತಾ ಇದ್ದಾರೆ ಸರ್ ನನ್ನ ಮೇಲೆ ಇದಾರೆ ರಾಜಕೀಯ ರಾಜಕೀಯ ದ್ವೇಷದ ರಾಜಕೀಯ ಮಾಡಕ್ಕೆ ಹೋಗಲ್ಲ ನಾವು ಮಾಡಿದರೆ ಹಿಂದೆ ಮಾಡಿದ್ವ ಮುಖ್ಯಮಂತ್ರಿ ಆಗಿರುವಾಗ ಈಗಲೂ ಮಾಡಿಲ್ಲ ನಾವು ಬಟ್ ತಪ್ಪು ಮಾಡಿದವ್ರಿಗೆ ಮೇಲೆ ಕ್ರಮ ತಗೊಳ್ತಕ್ಕಂಥ ಕೆಲಸ ಮಾಡಿ ಸರಿ ಕೆಂಪಣ್ಣವರು ಇವ್ರು ಯಾರು ವೀರಪ್ಪನವರು ವರದಿ ಕೊಟ್ಟರು ವರದಿ ಮೇಲೆ ಇಲ್ಲ ಎಸ್ ಎಸ್ ಐ ಟಿ ಆಗಿದೆ ಎಸ್ ಐ ಟಿ ಆಗಿದೆ ಇನ್ವೆಸ್ಟಿಗೇಷನ್ ಮಾಡಿ ಯಾವಾಗ ಸರ್ ಆಕ್ಷನ್ ತಗೊಳಂಥದ್ದು ಅವ್ರು ಕೊಟ್ಟ ಮೇಲೆ ತಗೋತೀವಿ ಜಲ್ದಿ ಕೊಡ ಕೇಳಿದ್ದೀವಿ ಸೂಚಿಸಿದೀವಿ ಎಸ್ ಐ ಟಿ ಎಸ್ ಐ ಟಿ ಕ್ರಮ ತಗೊಳಕ್ಕೆ ಮಾಡಿರೋದು ಎಸ್ ಐ ಟಿ ಅಂದ್ರೆ ಅಲ್ಲ ಅದ ಆಯ್ತಾರಪ್ಪ ಎಸ್ ಐ ಟಿ ಅಂದ್ರೆ ಏನಯ್ಯ ವೀರಪ್ಪ ಕೊಟ್ಟಿರೋ ವರದಿ ಮೇಲೆ ಎಸ್ ಐ ಟಿ ಅಂದ್ರೆ ಏನು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಕ್ರಮ ತಗೊಳತ್ತ ಅವರು ಕ್ರಮ ತಗೋತಾರೆ ತನಿಖೆ ಮಾಡ್ತಾರೆ ಕೊಡ್ತಕ್ಕಂಥ ವರದಿ ಯಾವುದೇ ಕಾರಣಕ್ಕೂ ಅದನ್ನ ಮೂಳೆ ಗುಂಪು ಮಾಡಲ್ಲ ಸರ್ ಅನುಷ್ಠಾನ ಆಗುತ್ತೆ ಅನ್ನೋದು

ಕೋರ್ಟ್ ಅವ್ರು ಏನ್ ತಕಂತರೆ ನೋಡಿ ಅಂಗ ನಿಮ್ಮ ತನಿಖೆ ಏಜೆನ್ಸಿ ತನಿಖೆ ಮಾಡರೋ ಸುಳ್ಳು ಅಂತಾರ ಸರ ಇಡಿ ತನಿಖೆ ಮಾಡೋದು ಮಾಡರೋ ಅಂಗಿದ್ರೆ ನಾಗೇಂದ್ರ ಕಿಂಗ್ ಪಿನ್ ಅಂತ ಅವ್ರು ಹೇಳ್ತಾರೆ ನಿಮ್ಮ ತನಕ ಏಜೆನ್ಸಿಯವರು ಲೈರನೇ ಈ ಲೈರಾ ನಾನು ಮತ್ತೆ ಹೇಳಪ್ಪ ಇಲ್ಲಿ ಹೇಳ್ರೀ ಇಲ್ಲಿ ಕೇಳಿ 8 ಗಂಟೆ 8 ಗಂಟೆ ಕೇಳಬೇಕು ಕೋರ್ಟ್ ನಲ್ಲಿ ಸಾಬೀತ ಆಗುತ್ತೆ ಇರೋ ಅಂತ ಅಲಿಗೇಷನ್ ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ದಾರೆ ಇನ್ವೆಸ್ಟಿಗೇಷನ್ ಅಂದ್ರೆ ಇಲ್ಲಿ ಅಲಿಗೇಷನ್ ಈ ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ದಾರೆ ಚಾರ್ಜ್ ಶೀಟ್ ಹಾಕಿದ್ದಾರೆ ಅದು ಸರಿನೋ ತಪ್ಪು ಅಂತ ಹೇಳೋರು ಯಾರು ಮತ್ತೆ ಅದು ಹೇಳೋಕೆ ಇನ್ವೆಸ್ಟಿಗೇಷನ್ ಇಟ್ ಈಸ್ ಇನ್ವೆಸ್ಟಿಗೇಷನ್ ಸಬ್ಜೆಕ್ಟ್ ಟು ಪ್ರೂಫ್ ಕೋರ್ಟ್ ಟು ಡಿಸೈಡ್ ವಾಟ್ ಟೈಪ್ ಆಫ್ ವಾಟ್ ಟೈಪ್ ಆಫ್ ಪನಿಷ್ಮೆಂಟ್ ಟು ಗಿವ್

ಚೀಪ್ ನಿಟ್ ಆಯ್ತೀವಿ ಅಂತ ಯಾಕೆ ಹೇಳ್ತಾರೆ ಅವ್ರು ಏನು ಎಲ್ಲರೂ ಏನು ಹೇಳ್ತಾರೆ ಸಿದ್ಧರಾಮಯ್ಯನವರೇ ಮುಂದುವರಿತಾರೆ ಅಂತ ಹೇಳ್ತಾರಲ್ವ ಹಾಂ ಗೊತ್ತಾಯ್ತು ಸಿದ್ಧರಾಮಯ್ಯ ಸೂಚನೆ ಕೊಟ್ಟೆ ನಾವಾಗ್ತೀವಿ ಅಂತ ಹೇಳ್ತಾ ಖಾಲಿ ಆದಾಗಲ್ವಾ ಯಾಕೆ ಸೂಚನೆ ಕೊಡ್ತಾರೆ ಅವರಿಗೆಲ್ಲ ಏನೋ ಸು ಏನಾದ್ರು ಡೌಟ್ ಇದೆ ಸರ್ ತರ ಖಾಲಿ ಆಗುತ್ತಾ ಆಗಲ್ವ ಅಂತ ನಿಮ್ಮ ಯಾವ ಡೌಟ್ ಇಲ್ಲ ಯಾವ ಡೌಟ್ ಇಲ್ಲ ನಾನೇ ಮುಂದುವರಿತೀನಿ